ಅಯ್ಯೋ ಅಯ್ಯಪ್ಪ, ಅವ್ವ, ಅಯ್ಯಪ್ಪ. ಅವ ಯಾಕೆ ನಳ್ತಾ ಕೂತಿದ್ದಿ? ಬೀದಿಲಿ ನಳ್ ಕೂತ್ಕೊಂಡು ನಳ್ತಾ ಕೂತಿದ್ದಲ್ಲ ಚಂದ್ವ. ಅಯ್ಯೋ, ಚಂದನ್ ಮನೆ ಹಾಳಾಗ್ಲಿ ಹೋಗತ್ತಾಗೆ. ಅವ್ವ, ಯಾಕೋ ಮೈ ಎಲ್ಲ ಏನು ಬೆಂಕಿ ಒಳಗೆ ಕುತ್ಕೊಂಡಂಗೆ ಕೊತ ಕೊತ ಕೊತ್ನೆ ಕುದಿತಾ ಕೂತದೆ ಕಣವ. ಅಯ್ಯವ್ವ, ಅವ್ವ, ಅಯ್ಯವ್ವ, ಅವ್ವ, ಏನಿಲ್ಲ ಸರಿ ನೀನು ಇದೊಳೆ ಸರಿ ಕಣ ಹಾಕು ನಿಂದೊಳೆಯ. ನೋಡಿದ್ರೆ ಅಕ್ಕಪಕ್ಕದಲ್ಲಿ ಏನಕ್ಕಿಲ್ಲ, ಏನಿಂಗ್ ನಳ್ತಾ ಕೂತ್ಕೊಂಡು? ಏ ಸಿದ್ನರತ್ತೆ ಯಾಕವ ಹಿಂಗ್ ನಳ್ತಾ ಕೂತ್ಕೊಂಡ್ರೆ ಮನೆ ಪಕ್ಕದಲ್ಲಿ ಏನಕ್ಕಿಲ್ವಾ? ಅಯ್ಯೋ ಆಯ್ಕಿಲ್ಲ ಕಣ್ಮುಗ ಜೀವಕ್ಕೆ ಆಯ್ತೇಲೋ ಆಯ್ತೇಲ. ಅಯ್ಯೋ ನನ್ನ ಕಷ್ಟ ನನಗೆ ನಿನಗೆ ನಿಮಗೆ ಒಂಥರ ಕಣವ, ನಿಮಗೆ ಒಂಥರ. ಅಯ್ಯಪ್ಪ, ಅಯ್ಯವ್ವ, ಭಗವಂತನೇ. ಹಾಂ ಮಗ ಹಾಸ್ಪಿಟ್ಲ್ ಕರ್ಕೊ ಹೋಗವ. ಅಯ್ಯೋ ಕರ್ಮ, ಏ ನಾನು ಏನಂತ ಕೇಳೋಣ ಹೋಗವ, ನಾಚಿಕೆ ಐತೆ ನನಗೆ. ಎಲ್ಲ ಹಾಕುವೆ ವರ್ಷದಿಂದ ಆಲೆ ಆರು ಸತಿ ಹಾಸ್ಪಿಟ್ಲ್ ಕರ್ಕೊ ಹೋಗಿ ನಿನ್ನ. ಅಲ್ಲ ಕಣ್ಣೆ, ಹಂಗಾರೆ ಹುಷಾರಿಲ್ಲ ಅಂದ್ರು ನಿನ್ನ ಹಾಸ್ಪಿಟ್ಲ್ ಕರ್ಕೊ ಹೋಗಿಲ್ವ ನನ್ನ? ನನ್ನ ಮಗಳು ಅಂತ ನಂಬಿ ಬಂದಿದ್ಕೆ ನಿನ್ನ ಒಳ್ಳೆ ಚೆನ್ನಾಗಿ ಮಾಡ್ತಾ ಇದ್ದಿ ಕಣಾಕು. ಅಯ್ಯವ್ವ ಅಯ್ಯಪ್ಪ, ಅಲ್ಲ ಕಣವ, ನನಗೆ ನಾಚಿಕೆ ಐಕಿಲ್ವಾ? ಹೆಂಗೆ ಕೇಳೋಣ ನಾನು ಅವ್ರನ್ನ ಹಾಸ್ಪಿಟ್ಲ್ ಕರ್ಕೊಂಡೋಗಿ ನಮ್ಮ ಅವ್ವನ ಅಂತ? ಒಳ್ಳೆತನವ ನಾವು ದುರುಪಯೋಗ ಪಡಿಸ್ಕೊಂಡಂಗೆ ಹಾಕಿಲ್ವಾ? ಅವ್ರೇನು ಕರ್ಕೊ ಹೋಯ್ತಾರೆ, ನಮಗೂ ಮಾನ ಮರೋದಿ ಬೇಕು ತಾನೆ. ನಿನ್ ಗಂಡು ಮಗ ಇಲ್ವಾ, ನಿನ್ ಗಂಡ ಇಲ್ವಾ? ಹೋಗು, ಆಸ್ತಿ ಬತ್ಕೊಂಡವ್ರು ಅವರು ಏನು ನಂಗೆ ಪಾಲ್ ಕೊಡ್ತಿದ್ರವ? ನನ್ನ ಜೀವ ತೆಗಿತಾ ಕುಂತಿದ್ಯಲ್ಲ ಹಿಂಗೆ? ಏನೋ ಅದೇನೋ ಅಂತಿರೋಂತಂಗೆ ಆಯ್ತು ಕತೆ. ಆದಾಯ ಉಣ್ಣೋದು ನಿನ್ ಮಗ, ನಿನ್ನ ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋದು ನಾನಾ? ಸುಮ್ಮನೆ ಹೋಗ್ದಾನೆ ಬಿಟ್ಟು ಹಿಂಗೆ ಆಡ್ತಾ ಕುಂತಿದ್ಯಲ್ಲ ಹಿಂಗೆ? ಅಯ್ಯೋ ಅಲ್ಲ ಕಣ್ಣೆ, ಎಂತೆ ಮಾತಂತ ಕುಂತಿದ್ದೀನಿ ಮಗ. ಹಾ ಅಲ್ಲ, ನಾನು ಯಾಕನೆ ಹೋಗನೆ, ನಾನು ಅಲ್ಲಿಗೆ ಹೋಗಿಲ್ಲ ಕಣ್ಣೆ. ನಾನು ನಾನು ಅವತ್ತೇ ಹೇಳಿಲ್ವಾ, ನಾನು ಅವತ್ತೇ ಹೇಳಿಲ್ವಾ ಹೇಳು? ಆದ್ರೆ ಇರ್ಸ್ಕೊ, ಹಾಕ್ತಾರೆ ಓಡಿಸ್ಬಿಡು, ನಾನು ಹೋಯ್ತೀನಿ ಅತ್ತಗಾರೆ ಕೆರೆಯ ಬಾವಿಯ ನೋಡ್ಕೊತೀನಿ ಅನ್ಬಿಟ್ಟು ಅವತ್ತೇ ಹೇಳಿಲ್ವಾ, ಹೇಳ್ನಿಲ್ವಾ ಹೇಳು? ಹ್ಞೂ ಹೇಳ್ದೆ ಹೇಳ್ದೆ ನೀನು ನೀನು ಹೇಳ್ದಾನೆ ಇದೀಯಾ? ಹೇಳ್ದೆ ಕತ್ತಾಕು. ಸುಮ್ಮನೆ ಕೂತ್ಕೋಬಾವ, ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡ್ಬೇಡ ನೀನು. ಅಲ್ಲ ಅಣ್ಣ ಏನು ಕಮ್ಮಿ ಮಾಡಿದ, ಅಪ್ಪ ಏನು ಕಮ್ಮಿ ಮಾಡಿತ್ತು ನಿನಗೆ? ಎಲ್ಲ ಚೆನ್ನಾಗಿ ನೋಡ್ಕೊತಿದ್ರು, ಇರತ್ತಾವ ಇರ್ದಾನೆ ಬಿಟ್ಟು ನಮ್ಮ ಜೀವ ಯಾಕೆ ತೆಗ್ದಿಯ ನೀನು? ನನ್ನ ಗಂಡ ಏನು ಏನು ಆಫೀಸ್ ಕೆಲಸ ಇದ್ದಾನ ಹೇಳು? ಮಾಡೋದು ಕೂಲಿ ಕೆಲಸ, ದುಡ್ಡು ಕಾಸನ್ನ ಕಾಸನ್ನ ಸಂಪಾದನೆ ಮಾಡ್ಕೊಳಂಗಿಲ್ಲ ಅಲ್ವಾ? ನೀನು ಸರಿ ಕಣ ಒಳ್ಳೆ ಹೋಗು ನಮಗೆ ನಾನೇ ಬರ್ಬಂದಿಲ್ಲ ಕತೆ ಮಾಡಕ್ಕೆ ನಿನಗೆ. ಓ ಇಲ್ಲಿ ಒಳಗೆ ಜೀವ ತೆಗಿತಾಳೆ ಇಲ್ಲಿ. ಹೋಗು, ಯಾಕೆ ನಿನ್ ಗಂಡು ಮಕ್ಳು ನಿನ್ ಗಂಡ ಇಲ್ವಾ? ಹೋಗಿ ನೋಡ್ಕೋತಾರಂತೆ. ಅಯ್ಯೋ ಅಡ್ಗಾಲಿ, ಇವತ್ತು ಬೋಗ್ಳದ ನೀನು, ಅವತ್ತು ಹೆಂಗ ನೀವೇ ನೀನು ನನಗೆ ಹೋಗಿ ಅತ್ತಗಾರ ಪ್ರಾಣ ಬಿಟ್ಬಿಡೋರಲ್ಲ. ಯಾವತ್ತು ಮಳ್ಳಿ ಹೆಂಗೆ ಇರ್ಸ್ಕೊಂಡೆ, ಇವತ್ತು ಯಾಕೆ ಹಿಂಗೆ ಮಾತಾಡಿನಿ ನೀನು? ಇವತ್ತು ಯಾಕೆ ಹಿಂಗೆ ಮಾತಾಡಿಯ ನೀನು? ಹಾಂ ಮಾತಾಡ್ತಾರೆ, ಮಾತಾ ಮಾತಾಡ್ತಾರೆ. ಸುಮ್ಮನೆ ಬಾಯಿ ಮುಚ್ಕೊಂಡು ಸುಮ್ಮನೆ ಇರವ ನೀನು. ಹೋಗವ ನೀನು ನಿಮ್ಮೂರ್ಗೆ. ನನಗೆ ನಾನೇ ಬರ್ಬಂದಿಲ್ಲ ಕತೆ, ವರ್ಷದಿಂದನೂ ನಿನಗೆ ಬೇಯಿಸ್ಕೊಂಡ್ ಬೇಯಿಸ್ಕೊಂಡು ಕೂತ್ಕೊಳಕ್ಕೆ ನನಗೆ. ನೋಡ್ದ ನೋಡ್ದ್ನೆ, ಇಷ್ಟೇ ಕಣವ, ಇಷ್ಟೇ. ಯಾವ ಮಕ್ಕಳು ಹಾಕಿಲ್ಲ, ಯಾವ ಹೆಣ್ಣು ಹಾಕಿಲ್ಲ, ಯಾವ ಗಂಡು ಹಾಕಿಲ್ಲ, ಯಾರು ಹಾಕಿಲ್ಲ. ಅಲ್ಲ ನಾನು ಹುಷಾರಿಲ್ದಂಗೆ ಸಾಯ್ತಾ ಇರೋಲ್ಲ, ಹಿಂಗೆಲ್ಲ ಮಾತಾಡಿ ನೀನು ಮನ್ಸು ಚುಚ್ಚಿ ಚುಚ್ಚಿ ಮಾತಾಡ್ತೀಯಲ್ಲ.
ಏನಾರ ಹಾಲಿನ ಬಿಟ್ಟಿಗೆ ಮಾತಾಡ್ತಾ ಇದ್ದೀನಿ ನೀನು? ಯಾರಿಗೂ ಹೇಳದೆ? ನೀವು ಹೋದ್ರೆ ಏನಕ್ಕಿಲ್ಲ ಬಿಡ ಈಗ, ಹೋದ್ರೆ ಏನಕ್ಕಿಲ್ಲ. ಮಗಳು ಮಗಳು ಅನ್ಕ ಹೋದ್ಲು, ಈಗ ಮಗಳು ಬೀದಿನ ಮನೆಯಿಂದ ಹಚ್ಕೊಡ್ತಾವಳೆ ಅಂತ ಆಡ್ಕೊಳಕ್ಕಿಲ್ವಾ? ಯಾಕೆ ಕರ್ಕೊಂಡರು? ನನ್ಗೆ ಪಾಲ್ ಕೊಟ್ಟಿದ್ಯಾ? ಆಸ್ತಿ ಪಾ ಭಾಗ ಕೊಟ್ಟು ಹೇಳೀಗ ಬರ್ಸ್ಕೊ ಬರೋಕ್ ಮತ್ತೆ ನನ್ನ ಪಾಲ್ನ ಆಸ್ತಿಯ ಮಾಡ್ತೀನಿ, ನಿನ್ನ ಸಹಾಯ ಗಂಟ್ಲು ನೋಡ್ಕೊತೀನಿ. ಆ ನಾನೇ ಕೇಳಕ್ ಹೋಗನೆ, ನಾನೇ ಕೇಳಕ್ ಹೋಗನೆ ನಾನು? ಹ್ಞೂ ಅಂತ ಕೆಳಗೆ ಬದ್ದೆ ಬರ್ತದೆ, ಬರ್ದನೆ ಇದ್ದದ ತಕೋ, ಕೋರ್ಟ್ಗೆ ಹಾಕಂತ ತಕೋ, ನಾನು ಬೇಡ ಅಂದಿದ್ದಾನ. ಕೊಡಕ್ಕಲ್ಲ ಕೊಡ್ಲೇಬೇಕು, ಬಿಡಕ್ಕದ. ನಾನೇ ಈಗ ಹೋಗಿ ನಾನು ಕೊಡೋ ನಂಗಿದ್ದದ ನಾನು. ನೀನು ಒಳ್ಳೆ ಮಳ್ಳಿ ಹಂಗಾಡ್ತೀಯ, ಮಳ್ಳಿ ಹಂಗೆ ಕೂತ್ಕೋ, ಬಾಯಿ ಮುಚ್ಕೊಂಡು ನೀನು ಜಾಸ್ತಿ ಮಾತಾಡಬೇಡ. ಮೂ ಆಮೇಲೆ ಕೊಡ್ತಾರೆ ಇಸ್ಕೊಳ್ಳೋದೆಯೇ. ನಿನ್ನ ಆಸ್ತಿ ಬೇಡ, ನೀನು ಬದುಕು ಬೇಡ, ನಮ್ಗೆ ಮಾಡಕ್ಕೂ ಹಾಕಿಲ್ಲ ಕಣವ ನನಗೆ ನನಗೆ ಆಯ್ಕಿಲ್ಲ, ನನಗೆ ಸುಮ್ಮನೆ ನಾನು ಹೊಟ್ಟೆ ಉರ್ಸ್ಬೇಡ, ಹೋಗು ನೀನು. ಓ ಅವ್ರಿಗೇನೋ ಆರಾಮಾಗೇ ಇರ್ತಾರಪ್ಪ, ಈಗ ಏನು ಕಮ್ಮಿ ಆಯಿತು, ಏನು ಏನು ಕಳ್ಕೊಂಡಿದಾರು? ಓ ನೀನು ಅವ್ರ ಆಟ ಆಡ್ಸಕ್ಕೆ ಅಂತ ಹೋಯ್ತಿ, ಅವರೇ ನಿನ್ಗೆ ಆಟ ಆಡ್ಸ್ತಾರೆ ತಾಕು. ಸುಮ್ಮನೆ ಒಳ್ಳೆ ಜೀವ ತೆಗಿಬೇಡ ನೀನು, ಹೋಗಿ ನಿನ್ ಗಂಡ ಮನೆಗೆ ನೀನು ಇರೋಗ ಅಲ್ಲಿ. ನನಗೇನು ಹಣೆ ಬರ್ ಬಂದಿಲ್ಲ ಕತೆ ಮಾಡಕ್ಕೆ. ಬೇಡ ಓಡೆ, ಬೇಡ ಹೋಗು, ಬೇಡ ಹೋಗಿ, ನೀನು ಯಾವಳು ಮಾಡೋದು ಬೇಡ, ಹೋಯ್ತೀನಿ ಕೆರೆಯ ಬಾವಿ ನೋಡ್ಕೊಂಡು ಸಾಯ್ತೀನಿ. ಹ್ಞೂ ಇದೊಂದು ಸಾಯ್ತೀನಿ ಸಾಯ್ತೀನಿ ಅಂತವ ಸಾವಿರ ಕೋಳಿ ತಿಂತಿದ್ರಂತೆ, ಹಂಗಾಯ್ತು ನಿನ್ ಕತೆ. ನೋಡ್ದೆ ನೋಡ್ದ ಯಾವ ಥರ ನೀನ್ ಮಾತ್ಕೊಳ್ ಕಲ್ತಿದಿ ಅಂತ. ಏನವ ಏನ್ ಕುಂತ್ಬಿಟ್ಟ? ಅಯ್ಯೋ ವನಮ್ಮ, ಬವ್ವ ಬಾ, ಇನ್ನೇನ್ ಕೂತ್ಕಲ್ದನೆ ಸಾಯನ? ಯಾಕಂಗಂದಿಯೇ, ಯಾಕಂಗ್ ಸಾಯ ಮಾತಾಡಿಯವ್ವ? ಏನವ ಮಾಡನೆ, ಇನ್ನೇನ್ ಮಾಡನೆ? ನಾನು ಹಣೆ ಬರ್ಕೆ ಇನ್ನೇನ್ ಮಾಡಂಗಿದದು ಹೇಳು. ಅಲ್ಲ ನಾನು ಹಣೆ ಬರ್ವೆ ಅಲ್ಲೇ ಸರಿ ಬರ್ಸ್ಕೊ ಬಂದಿಲ್ವಲ್ಲ, ಇಲ್ಲೇನ್ ಬಾ ಆದ್ರೂ ಬಂದದವ ವನಮ್ಮ. ಗಂಡು ಸರಿಲ್ಲ ಹೆಣ್ಣು ಸರಿಲ್ಲ ಅಂದಾಗ ಹೆಂಗಾದದು ಹೇಳು. ಯಾಕೆ ಏನಾಯ್ತವ್ವ, ಯಾಕೆ ಯಾಕೊಂತಾರ ಇದೆಯಲ್ಲ? ಹೇಳ್ಬೇಡ ನೋಡವ್ವ, ಮೊಯ್ದಾಗದಾಗನೆ ಸುಡ್ತಾ ಕುಂತದೆ. ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಲಿ, ನಿನ್ ಗಂಡನ ಬರಕ್ಕೆ ಹೇಳವ, ಹಾಸ್ಪಿಟ್ಲ್ ಕರ್ಕೊ ಹೋಗ್ರವ ಅಂತ ನೆನ್ನೆಯಿಂದನೂ ಹೇಳ್ತೇವನಿ. ಹಾಸ್ಪಿಟ್ಲಿಗೆ ಕರ್ಕೊ ಹೋಯ್ತಿಲ್ಲ ಕಣವ, ಹಾಸ್ಪಿಟ್ಲಿಗೆ ಕರ್ಕೊ ಹೋಯ್ತಿಲ್ಲ. ಹಾಂ ಹಿಂಗಾದರೆ ಹಾಂ ಸಾಯ್ಲಿ ಅನ್ಕೊಂಡು ಹಿಂಗೆ ಮನೆ ಜನ ಎಲ್ಲ ಕಾಯ್ಕೊಂಡು ಕುಂತಾರೆ. ಇಲ್ಲ ಮಗನ್ ಬೇಕಾಗಿಲ್ಲ, ಕಟ್ಕೊಂಡು ಗಂಡನ್ ಬೇಕಾಗಿಲ್ಲ, ಈಗ ಹೋಟೆಲ್ ಉಡ್ಸ್ ಮಗಳಿಗೂ ನನ್ಗೆ ಬೇಕಾಗಿಲ್ವಲ್ಲ. ಯಾಕಿರ್ಬೇಕು ನನ್ನ ಹತ್ರ ಕರಂಬೇಡಿ, ಯಾಕಿರ್ಬೇಕವ? ಅಯ್ಯೋ ಅವ್ವ, ಹಿಂಗಂತಳಲ್ಲ ಅಂತ ಬೇಜಾರು ಮಾಡ್ಕೋಬೇಡ ನೀನು. ನೀನು ಕೈಯಾರ ನೀನೇ ಹಾಳು ಮಾಡ್ಕೊತಾ ಇದೀಯ. ನೀನು ಸೊಸೆ ಚಿಂದಂತ ಸೊಸೆ ಅವಳು, ನಾವು ನೋಡಕ್ಕಿಲ್ವ ಹೋಯ್ತಾ ಬತ್ತವ? ನನ್ನ ಮೊಮ್ಮಗಳು ಹೇಳಕ್ಕಿಲ್ವ ನಮ್ಮ ಹೊತ್ತಿಗೆ ಎಷ್ಟು ಒಳ್ಳೆಯವರು ಗೊತ್ತಾ ಅಂತ ಹೆಣ್ಣು ಕೊಂಡಾಡ್ತದೆ. ಹೊತ್ತಿಗೆ ನಾದ್ನೀರು ಇವು ಹೊತ್ಕುವೆ ಹಂಗೆ ಅವ್ರೆ ಹೊಂದಾಣಿಕೆ ಮಾಡ್ಕೊಂಡ್ರು ಎಷ್ಟು ಚೆಂದಾಗ ಅವ್ರೆ ಗೊತ್ತಾ? ಅಕ್ಕ ತಂಗಿಯರ್ಗಿಂತ ಹೆಚ್ಚಾಗ ಅವ್ರೆ. ಅಕ್ಕ ತಂಗಿಯರೇ ಬೇಕು ಅವ್ರು ವಾಡ್ದಾಡ್ಬಿಡ್ತಾರೆ, ಅವ್ರು ವಾಡ್ದಾಡಕ್ಕಿಲ್ಲ ಕವ್ವ. ಅಷ್ಟ್ರ ಮಟ್ಟಿಗೆ ಬಾಟ ಮಾಡ್ಕೊ ಹೋಯ್ತವ್ರೆ. ಅಂಥದ್ರಲ್ಲಿ ನೀನು ಯಾಕೆ ನಿನ್ನ ಮನೆ ಬಿಟ್ಟು ಕಾಲೆತ್ ಕಡ್ದೆ? ಎಲ್ಲ ಒಂದೇ ತಮ್ಮಿದ್ದಾರವ್ವ. ನನ್ನ ಮಗಳು ಇಟು ವರ್ಷ ಆಯಿತು ನಾನು ಬಂದು, ಒಂದು ದಿವಸ ಒಂದು ಬಾಯಲ್ಲಿ ಒಂದು ಮಾತನ್ನಿಲ್ಲ ಅವಳು. ನಾನು ಸ್ವಸ್ತೆ ಹಿಟ್ಟಿಕ್ತಾನೆ ಕುಣ್ತಿದ್ಲು ಕುಣ್ಸಿದ್ಲು ನನ್ನ ಈಚೆ ವಾಳಿಗೂ ಕುಡ್ಕತಿದ್ದಿಲ್ಲ. ಯಾವ ಮಳೆಯಾಲಿ ಯಾವ ಗಾಳಿಯಾಲಿ ಜಗ್ಲಿ ಮೇಲೆ ಮನೆ ಕಂಡು ಕಾಲ ಕಳಿಬೇಕು. ಹಿಂಗೆ ನಿಮ್ಮ ಮನೆ ಮುಂದ್ಗಡೆ ಜಗ್ಲಿ ಹಂಗೆ ಇತ್ತು ನಮ್ಮದು, ಅಲ್ಲೇ ಇರಬೇಕು ಹೊರ್ತು ಒಳಗೆ ಸೇರ್ಸ್ಕೊತಿದ್ದಿಲ್ಲ ಕಣವ್ವ. ಹಿಂಗೆ ಮಳೆ ಬರುವಾಗ ಅಲ್ಲಿ ಮನೆ ಕಣ್ಣು ಮುದ್ರಕೊಂಡು ಸೀರೆ ರಗ್ನು ಕೊಟ್ಟಿದ್ದಿಲ್ಲ, ಸೀರೆಗಳಲ್ಲಿ ದಟ್ಟ ಹೊಲ್ಕೊಂಡಿದ್ನ ಅದನ್ನ ಓಸ್ಕ ಮನ್ಗಿದೆ.
ನೋಡ್ಬಿಟ್ಟು ನನ್ನ ಮಗಳು ಕಣ್ಣೀರು ಹಾಕೊಂಡು, ಅವ್ವ ನಿನ್ನ ಪರಿಸ್ಥಿತಿ ಹಿಂಗೆ ಆಗೋಯ್ತಲ್ಲವ್ವ ಅನ್ಕೊಂಡು ಬೇಜಾರು ಮಾಡ್ಕೊಂಡು ಅವತ್ತು ಕರ್ಕ ಬಂದವಳು ಅವ್ವ ಇವತ್ತು ಕಂಟ್ಲುವೆ ನನಗೊಂದು ಮಾತಂದಿಲ್ಲ. ಇಲ್ಲಿಗಂಟ್ಲು ಹಂಗೆ ನೋಡ್ಕೊಂಡವಳೆ. ಇವತ್ತಿನ ಕಾಲದಲ್ಲಿ ನೋಡ್ಕೊಳಕ್ಕಿಲ್ಲ, ಅವತ್ತಿತ್ತು ಧರ್ಮ, ಇವತ್ತಿನ ಕಾಲದಲ್ಲಿ ಇಲ್ಲ ಕಣವ. ನೀನು ಇರತ್ತ ಒಚ್ಚಕಟ್ಟಾಗಿರ್ದಾನೆ ಇದೆಲ್ಲ ಯಾಕೆ ಅನ್ವಾಸ್ ನಿನಗೆ? ನನ್ನ ಹಣೆ ಬರ ಸರಿಲ್ಲಮ್ಮ ಒಂದಮ್ಮ, ನನ್ನ ಹಣೆ ಬರ ಸರಿಲ್ಲ ಕಣಮ್ಮ. ನಾನು ನನ್ನ ಮಗಳು ನೋಡ್ಕೊತಾಳೆ ಅನ್ಕೊಂಡು ನಾನು ಕಡ್ದು ಬಂದೆ ಅಮ್ಮ. ಬಂದು ನನ್ನ ಮವ್ವ ಏನೋ ಕೋಪ ಮಾಡ್ಕೋಬೋದ್ಲು ಅಂದ್ಬಿಟ್ಟು ನನ್ನ ಮಗನು ಇಲ್ಲ, ನನ್ನ ಗಂಡು ಇಲ್ಲ, ಅವಳು ತಿರುಗಿ ನೋಡ್ನಿವಲ್ಲ ಹೆಂಗೆ ವನಮ್ಮ? ಹಾಂ ಹೆಂಗೆ ಹೇಳು. ನನಗೆ ರಾತ್ರಿಯಿಂದನೂ ಮೈ ತುಂಬ ಜ್ವರ ತುಂಬ್ಕೊಂಡು ಹಾಂ ಆಯ್ತೇನೆ ಇಲ್ಲ. ಹರಿಯಾಳಿ ಮೈನ್ಗೆ ಹಂಗಿದ್ದದ ಹುಷಾರಿಲ್ಲ ಅಂತ ಇವಳಿಗೆ ಹೇಳಿದ್ರು ಅವಳು ತಲೆ ಮೇ ತಲೆಗೆ ಕಟ್ಟು ಹಾಕತ್ತೇನೆ ಇಲ್ಲ ಕಣವ, ತಲೆಗೆ ಹಾಕತ್ತೆ ಇಲ್ಲ. ಹಿಂಗೆ ಆಡ್ತಾಳೆ, ಏನು ಮಾಡೋದು? ಅಯ್ಯೋ ಕರ್ಕ ಹೋಯ್ತಾಳೆ ಸುಮ್ಮನೀರು, ಕರ್ಕೊಂಡು ಹೋಗ್ದಾನೆ ಇದ್ದಾಳವ್ವ, ಕರ್ಕ ಹೋಯ್ತಾಳೆ ಒಳ್ಳೆ ರೀತಿಲಿ ಹೇಳು, ಕರ್ಕೊಂಡು ಹೋಗು ಅಂದ್ಬಿಟ್ಟು. ಹ್ಞೂ ಸಿಕ್ಕಿಲ್ಲ ನನ್ನ ಕುಟಂಗಂದ್ಲು ಅಂತ ಹೇಳ್ಗಿಡ್ಬಿಟ್ಟು ಕಣವ. ಅದಕ್ಕೂ ಯಾಕವ ಅಮ್ಮನ ಕುಟ್ಟಿ ಹೇಳಿದೆ ಅನ್ಕೊಂಡು ಅದಕ್ಕೂ ಕುಣಿತಾಳೆ. ಅವ್ವ ಅಯ್ಯಪ್ಪ ಆಯ್ತಲ್ಲ ಆಯ್ತಲ್ಲ ನನಗೆ ಆಯ್ತೇ ಇಲ್ಲ ಕಣವ ನಮ್ಮ ನನಗೆ ಯಾಕೋ ಜೀವಕ್ಕೆ ಆಗೋಲ್ದು ಹೊತ್ತಾಗೆ. ಶಿವನೇ ಭಗವಂತ ಹಾಕಿಲ್ಲ ಕಣವ. ಕರ್ಕ ಹೋಯ್ತಾಳೆ ಸುಮ್ಮನೀರು, ಕರ್ಕ ಹೋಗ್ದಾನೆ ಇದ್ದಾಳವ್ವ ನಿನ್ನ ಮಗಳು, ಕರ್ಕ ಹೋಯ್ತಾಳೆ ಸುಮ್ಮನೀರವ್ವ ಸುಮ್ಮನೀರು. ಏನು ಕರ್ಕ ಹೋದಳೋ ಏನು, ನನಗೆ ಹಣೆ ಬರ್ ಬಂದಿದ್ದದ, ನನಗೆ ಹಂಗಾಗಿದ್ದದ ಹಿಂಗಾಗಿದ್ದದ, ಏನು ಮಾಡಿದಿ ಏನು ಮಟ್ಟಿದಿ ಅಂತ ಕೂತಾಳೆ. ಏನವ್ವ ಮಾಡನೆ, ನಾನು ಏನು ಮಾಡಂಗಿದ್ದದು? ಆಸ್ತಿ ಬದುಕೋಬೇಡ ಉಣ್ಣೋನೆಲ್ಲ ನಿಮ್ಮ ನಿನ್ನ ಮಗ ನನಗೆ ಮಾಡಕ ತೀಟೆ ಅಂತಾಳೆ ಕಣವ ನಮ್ಮ, ಮಾಡಕ್ಕೆ ತೀಟೆ ಅಂತಾಳೆ. ಇವಳು ಹಚ್ಕೊಂಡು ನಾನು ಬಂದು ಇತ್ತಾಗ ಅತ್ತಾಗೂ ಇಲ್ಲ, ಇತ್ತಾಗ ಇತ್ತಾಗೂ ಇಲ್ಲ, ನಾನು ಮಾಡ್ಕೊಂಡು ಕೂತೀವನಿ. ಏನು ಮಾಡಿ ನಾಚಿಕೆ ಆಯ್ತದೆ ಹೇಳಕ್ಕೆ. ಕರ್ಕ ಹೋಯ್ತಾಳೆ ಸುಮ್ಮನೀರು, ಹೇಳಣ ಕರ್ಕ ಹೋಗು ಅಂತ. ಬೇಡ ಬೇಡ ಹೇಳಿದ್ರೆ ನೋಡವ ಅಮ್ಮಂಗೆ ಚಾಡಿ ಹೇಳಲ್ಲ ಅಂತ ಆಮೇಲೆ ಅದಕ್ಕೂ ಇಟ್ಟಿತ್ತಂಗೆ ಆಗ್ಬಿಟ್ಟಳು. ಹೇಳ್ಬೇಡ ಕಣವ, ತಾಮಾಸು ಬಿಡುವವ, ನಾನು ಹೇಳಕ್ಕಿಲ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.